ನೋಡಿ, ನಾವು ಭೇಟಿ ನೀಡ್ತಕ್ಕಂಥ ಸ್ಥಳ ಹೇಗಿದೆ. ಹಾ, ನೋಡಿದಿರಾ ಈ ಪ್ಲೇಸ ಯಾರಾದ್ರು? ನೋಡಿದ್ರೆ ಒಂದು ಕಮೆಂಟ್ ಹಾಕ್ರಪ್ಪ, ಎಷ್ಟು ಅದ್ಭುತವಾಗಿದೆ. ಆ ಎಲ್ರಿಗೂ ನಮಸ್ಕಾರ. ಸೊ ನಾನೀಗ ಬಂಧುಗಳೇ ಒಂದು ಮಲೆ ಮಹದೇಶ್ವರರ ಎಪ್ಪತ್ತೇಳು ಮಲೆಯಲ್ಲಿ ಒಂದಾದಂತಹ ಗುಂಡ್ರೈ ಮಲೆಗೆ ಆಗಮಿಸಿ ತದನಂತರ ಹೊರಗು ಮಲೆಯ ಒಂದು ದರ್ಶನವನ್ನು ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿಸುತ್ತಾ, ಸೊ ಹಾಗೆ ಇಲ್ಲೊಂದು ಮಲ್ಲಿಯಮ್ಮನ ದುರ್ಗ ಅಂತಕ್ಕಂಥ ಒಂದು ಸ್ಥಳ ಇದೆ, ಈ ಒಂದು ಸ್ಥಳಕ್ಕೆ ಆಗಮಿಸಿದ್ದೀನಿ. ಸೊ ಇದೆಲ್ಲ ತಮಿಳುನಾಡು ಭಾಗವಾಗಿರ್ತಕ್ಕಂಥ ಪ್ರವಾಸಿ ತಾಣಗಳು, ಬಹಳ ಅದ್ಭುತವಾಗಿದೆ, ಅಲ್ಟಿಮೇಟ್ ಆಗಿದೆ. ಸೊ ಈ ಒಂದು ಮಲ್ಲಿಯಮ್ಮನ ದುರ್ಗದ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ, ಬಹಳ ಚೆನ್ನಾಗಿದೆ. ಸೊ ಇದೊಂದು ಮುಖ್ಯ ರಸ್ತೆ, ಕಡಂಬೂರು ಮತ್ತು ಸತ್ತಿ ಮುಖ್ಯ ರಸ್ತೆಯಲ್ಲಿ ಸಿಗ್ತಕ್ಕಂಥ ಒಂದು ದೇವಸ್ಥಾನ ಅಂತ ಹೇಳ್ಬಹುದು. ಸೊ ಮಲ್ಲಿಯಮ್ಮನ ದುರ್ಗ ಅಂದ್ರೆ ಅದೊಂದು ದಟ್ಟ ಅರಣ್ಯ ಪ್ರದೇಶ, ಒಂದು ಎತ್ತರದ ಪ್ರದೇಶ. ಸೊ ಈ ಒಂದು ಮಲ್ಲಿಯಮ್ಮನ ದುರ್ಗ ಏನೋ ಆ ಒಂದು ಸನ್ನಿಧಿಗೆ ಕೈ ಮುಗಿಬೇಕಂದ್ರೆ ಸೊ ಇಲ್ಲೇ ಒಂದು ದೇವಸ್ಥಾನವನ್ನ ನಿರ್ಮಿಸಿದ್ದಾರೆ. ಸೊ ಈ ಒಂದು ದೇವಾಲಯಕ್ಕೆ ಕೈ ಮುಗಿಯಬಹುದು. ಸೊ ಇಲ್ಲಿಂದಾನೇ ಮಲ್ಲಿಯಮ್ಮನ ದುರ್ಗ ಒಂದು ಪೂಜೆ ಪುರಸ್ಕಾರಗಳನ್ನ ಸಲ್ಲಿಸ್ತಾರೆ ಮಲ್ಲಿಯಮ್ಮನ ದುರ್ಗಕ್ಕೆ. ಹ್ಮ್ ಸೊ ಈ ಒಂದು ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ದಯವಿಟ್ಟು ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಒಂದು ಶೇರ್ ಮಾಡ್ರಿ, ಯಾಕಂದ್ರೆ ನಮ್ಮ ವಿಡಿಯೋಗಳಿಗೆ ಒಂದು ಸ್ವಲ್ಪ ಬೆಂಬಲ ನೀಡಿ. ಸೊ ಈ ರಜೆ ದಿವಸಗಳಲ್ಲಿ ನಾನು ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಸೆರೆ ಹಿಡಿದು ಸ್ಟಾಕ್ ಇಟ್ಕೊತೀನಿ, ಎಲ್ಲವನ್ನು ಪ್ರಸಾರ ಮಾಡ್ತೀನಿ. ನಿಮ್ಗೋಸ್ಕರ ಊರು ಊರು ಸುತ್ತಿ ವಿಡಿಯೋಗಳು ಮಾಡ್ತೀವಿ. ದಯವಿಟ್ಟು ನಿಮ್ಮ ಒಂದು ಬೆಂಬಲ ಬಹಳ ನಿರೀಕ್ಷೆಯನ್ನ ಮಾಡ್ತೀನಿ. ಸೊ ಬಂಧುಗಳೇ, ತಾವಿಲ್ಲಿ ವೀಕ್ಷಣೆಯನ್ನ ಮಾಡಬಹುದು. ಇದುವೇ ಕಡಂಬೂರು ರಸ್ತೆ, ಇದು ಸತ್ತಿ ರಸ್ತೆ. ಸೊ ಇದು ಸತ್ತಿ, ಇದು ಕಡಂಬೂರು ರಸ್ತೆ. ಸೊ ಇಲ್ಲಿ ಕಡಂಬೂರಿಂದ ಸ್ವಲ್ಪ ಮುಂದೆ ಬಂದ್ರೆ ನಮ್ಗೆ ಈ ತರಹದ ಒಂದು ವ್ಯೂ ಪಾಯಿಂಟ್ ಸಿಗುತ್ತೆ. ಎಷ್ಟು ಅಲ್ಟಿಮೇಟ್ ಆಗಿದೆ ನೋಡಿ. ಹಾ, ಏನ್ ಅಲ್ಟಿಮೇಟ್ ಆಗಿದೆ. ಸೊ ಇಲ್ಲೊಂದು ನಾಮಫಲಕವನ್ನ ಹಾಕಿದ್ದಾರೆ. ಸೊ ಬಹುಶಃ ನಾನು ಆ ನಾಮಫಲಕ ಏನು ಅಂತ ತಿಳ್ಕೊಳ್ತೀನಿ ಅಂದ್ರೆ ಯಾವುದೇ ಕಾರಣಕ್ಕೂ ಮೇಲ್ಗಡೆ ಹೋಗ್ಬೇಡಿ ಅಂತ ಹಾಕಿರ್ಬೋದು. ಸೊ ಇದು ಬಂದು ನಮ್ಮ ಆ ಏನು ನಮ್ಮ ಭಾಗವಾಗಿ ಆ ಏನು ಹಾಲಹಳ್ಳ ಅಂತ ಹೇಳ್ತೀವಿ. ಸೊ ಅಲ್ಲೂ ಸಹ ಇದೆ, ಈ ತರ ಇಲ್ಲ. ಸೊ ಅದೇ ತರಹ ಇಲ್ಲಿ ನೀರು ಇಲ್ಲಿ ಜರಿಂದ ಹರಿದು ಬರ್ತಾ ಇದೆ. ಬಹಳ ಅದ್ಭುತವಾದ ಒಂದು ವ್ಯೂ ನಮ್ಗೆ ದೊರಕ್ತಾ ಇದೆ. ಸೊ ಇದುವೇ ಮಲ್ಲಿಯಮ್ಮನ ದುರ್ಗ. ಸೊ ಏನು ಈ ಒಂದು ಮಲ್ಲಿಯಮ್ಮನ ದುರ್ಗಕ್ಕೆ ಆ ಪೂಜೆಗಳನ್ನ ಸಲ್ಲಿಸ್ತಕ್ಕಂಥವ್ರು, ಆ ತಾಯಿಯ ದರ್ಶನವನ್ನ ಪಡಿತಕ್ಕಂಥವ್ರು ನೋಡಿ ಇಲ್ಲಿಂದನೇ ಪೂಜೆಗಳನ್ನ ಸಮರ್ಪಣೆ ಮಾಡ್ತಾರೆ ಅಂತ ನಮ್ಮ ಮಾದೇವ್ ಅವರು ಹೇಳಿದ್ದಾರೆ.
ನೋಡಿ ಹೇಗಿದೆ ವ್ಯೂ. ಹಾ, ತಾಯಿಯ ದರ್ಶನವನ್ನ ಕಣ್ತುಂಬ್ಕೊಳ್ಳಿ. ಸೊ ಇದೊಂದು ಮುಖ್ಯ ರಸ್ತೆ ಆದ್ದರಿಂದ ದಯವಿಟ್ಟು ಪ್ರವಾಸಿಗರು ಆ ಏನು ಈ ಒಂದು ದಡದಲ್ಲಿ ಜೋಪಾನಾಗಿರಿ. ಯಾಕಂದ್ರೆ ವಿಡಿಯೋ ಫೋಟೋ ತೆಗೆಯುವ ಒಂದು ಆ ಏನೋ ಗಾಬರಿಯಿಂದ ನೋಡಿ ಕೆಳಗಡೆ ಇದು ಪಾತಾಳ ಇದ್ದಂಗದೆ, ಕೆಳಗಡೆ ಬೀಳುವ ಸಾಧ್ಯತೆಗಳಿರ್ತವೆ. ನೋಡಿ ಮರ ಎಲ್ಲ ಯಾವ ರೀತಿ ಇದೆ, ಬ್ಯೂಟಿಫುಲ್ ಆಗಿದೆ, ಬಹಳ ಅದ್ಭುತವಾಗಿದೆ. ಸೊ ಅದರಿಂದ ದಯವಿಟ್ಟು ಇಲ್ಲೆಲ್ಲ ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳನ್ನೆಲ್ಲ ಬಿಸಾಡಿರ್ತಾರೆ. ಸೊ ಇದ್ರ ಕಡೆ ಗಮನವನ್ನು ಕೊಡಬೇಕು ದಯವಿಟ್ಟು. ಯಾವುದೇ ಕಾರಣಕ್ಕೂ ಈ ತರಹ ಒಂದು ಪ್ರಕೃತಿ ಸುಂದರವಾದ ಹೂವು ತಲೆಲ್ಲ ಸುತ್ತುತ್ತೆ ಗುರು, ಇಲ್ಲಿ ನಿಂತ್ಕೊಂಡ್ರಿ. ಈ ಒಂದು ಸುಂದರವಾದ ಪ್ರಕೃತಿ ತಾಣದಲ್ಲಿ ಆ ಅನೈರ್ಮಲ್ಯವನ್ನ ಮಾಡಬೇಡಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಸೊ ಇದುವೇ ಮಲ್ಲಿಯಮ್ಮನ ದುರ್ಗ, ಬಹಳ ಅಲ್ಟಿಮೇಟ್ ಆಗಿದೆ. ಸೊ ಇದು ಮಲ್ಲಿಯಮ್ಮನ ದುರ್ಗ ಏನು ಈ ಒಂದು ಬೆಟ್ಟ ಇದೆ, ಇಲ್ಲಿಗೆ ಪೂಜೆಗಳನ್ನ ಸಲ್ಲಿಸ್ತಕ್ಕಂಥವ್ರು ಕೆಳಗಡೆಯಿಂದನೇ ತಾಯಿಗೆ ಒಂದು ಪೂಜೆಯನ್ನ ಒಂದು ಗಂಧಕಡ್ಡಿ ಕರ್ಪೂರವನ್ನ ಹಚ್ಚಿ ಮೂವ್ ಆಗ್ತಾರೆ ಅಂತಕ್ಕಂಥ ಒಂದು ಆ ಮಾಹಿತಿ ಇದೆ. ಸೊ ತಾವು ವೀಕ್ಷಣೆ ಮಾಡ್ಬೋದು. ಅಲ್ಟಿಮೇಟ್ ಒಂದು ಪ್ಲೇಸು, ಬಹಳ ಅದ್ಭುತವಾಗಿದೆ. ಸೊ ಈ ವಿಡಿಯೋನ ಎಲ್ಲ ನಮ್ಮ ಪ್ರವಾಸಿಗರಿಗೆ ಸಮರ್ಪಣೆಯನ್ನ ಮಾಡ್ತಾ ಇದ್ದೀನಿ. ಸೊ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಪೇಜ್ನ ಚಂದದರಲ್ಲೇ ಒಂದು ಮನವಿ ಹಾಕೊಳ್ತೀನಿ. ದಯವಿಟ್ಟು ಆ ನನ್ನ ಹಿಂದಿನ ವಿಡಿಯೋ ಮತ್ತು ಮುಂದಿನ ವಿಡಿಯೋ ಎರಡೂ ಸಹ ವೀಕ್ಷಣೆ ಮಾಡಿ. ಯಾಕೆಂದ್ರೆ ಆ ನಿಮ್ಗೆ ನನ್ನ ವಿಡಿಯೋಗಳು ನೋಡ್ಬೇಕಂದ್ರೆ ಕಂಟಿನ್ಯೂ ಆಗಿ ಎಲ್ಲ ವಿಡಿಯೋ ನೋಡಿದ್ರೇನೆ ಅರ್ಥ ಆಗೋದು. ನಾವ್ ಎಲ್ಲಿ ಹೋಗ್ತೀವಿ, ಏನ್ ಮಾಡ್ತೀವಿ, ಪ್ರತಿಯೊಂದು ಮಾಹಿತಿ ಸಿಗುತ್ತೆ. ನೀವು ಆ ಒಂದು ವಿಡಿಯೋ ನೋಡಿ ಮತ್ತೊಂದು ನೋಡಿಲ್ಲ ಅಂದ್ರೆ ಏನು ಗೊತ್ತಾಗಲ್ಲ. ಇವ್ರು ಎಲ್ಲೋಗಿದ್ದಾರೆ, ಏನ್ ಮಾಡ್ತಿದ್ರು, ಏನ್ ಕಂಟೆಂಟ್ ಕೊಡ್ತಾ ಇದ್ದಾರೆ, ಇದು ಸಹ ಗೊತ್ತಾಗಿಲ್ಲ. ಸೊ ಈಗಾಗಲೇ ನಾವು ಮಲೆ ಮಹದೇಶ್ವರರ ಎಪ್ಪತ್ತೇಳು ಮಲೆಯಲ್ಲಿ ಒಂದಾದಂತಹ ಗುಂಡ್ರೆ ಮಲೆಗೆ ಭೇಟಿ ನೀಡಿ, ತದನಂತರ ಈ ಒಂದು ಮಲಿಯಮ್ಮನ ದುರ್ಗ ಈ ಒಂದು ದೇವಸ್ಥಾನವನ್ನ ಹಾದು ಸತ್ತಿ ಬಣ್ಣಾರಿಗೆ ಭೇಟಿಯನ್ನು ನೀಡಿ, ತದನಂತರ ನಾವು ದಿಂಬಂ ಮಾರ್ಗವಾಗಿ ಆಸ್ನೂರ್ಗೆ ಭೇಟಿ ನೀಡ್ತೀವಿ. ಆಮೇಲೆ ಮುಂದಿನ ಪ್ರವಾಸಿ ತಾಣದ ಮಾಹಿತಿಯನ್ನ ನೀಡ್ತೀವಿ. ದಯವಿಟ್ಟು ಎಲ್ಲ ವಿಡಿಯೋ ವೀಕ್ಷಣೆ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.